ರೈತನ ಈ ಗೋಳ ಜಗದಗ ಕೇಳವರ ಯಾರ? ಬಿತ್ತಿದ ಬೆಳೆಗೆ ಮಳೆಯಿಲ್ಲ, ಬಂದ ಬೆಳೆಗೆ ಬೆಲೆಯಿಲ್ಲ, ಕಾಲಕ ಮಳೆಯೂ ಆಗಲಿಲ್ಲ, ಸಾಲಕ ಬಡ್ಡಿ ಆಯಿತಲ್ಲ, ರೈತ ಸಾಯುದಾತಲ್ಲ, ಮಕ್ಕಳು ಅಳುತ ಕುಂತವಲ್ಲ. ರೈತನ ಗೋಳ ಕೆಳವರಿಲ್ಲ, ಜಗದಗ ಯಾರೂ ಬರಲಿಲ್ಲ, ಹಾಕ್ಯರ ಕಣ್ಣೀರ ಕೂಳ, ನಮ್ಮ ಗೋಳ ಕೆಳವರ್ಯಾರ, ನಮ್ಮ ಗೋಳ ಕೆಳವರ್ಯಾರ? ರೈತನ ಈ ಗೋಳ ಜಗದಗ ಕೇಳವರು ಯಾರ? ರೈತನ ಈ ಗೋಳ ಜಗದಗ ಕೇಳವರು ಯಾರ? ರೈತನ ಈ ಗೋಳ ಜಗದಗ ಕೇಳವರ ಯಾರ? ಬಿತ್ತಿದ ಬೆಳೆಗೆ ಮಳೆಯಿಲ್ಲ, ಬಂದ ಬೆಳೆಗೆ ಬೆಲೆಯಿಲ್ಲ, ಕಾಲಕ ಮಳೆಯೂ ಆಗಲಿಲ್ಲ, ಸಾಲಕ ಬಡ್ಡಿ ಆಯಿತಲ್ಲ, ರೈತ ಸಾಯುದಾತಲ್ಲ, ಮಕ್ಕಳು ಅಳುತ ಕುಂತವಲ್ಲ. ರೈತನ ಗೋಳ ಕೆಳವರಿಲ್ಲ, ಜಗದಗ ಯಾರೂ ಬರಲಿಲ್ಲ, ಹಾಕ್ಯರ ಕಣ್ಣೀರ ಕೂಳ, ನಮ್ಮ ಗೋಳ ಕೆಳವರ್ಯಾರ, ನಮ್ಮ ಗೋಳ ಕೆಳವರ್ಯಾರ? ರೈತನ ಈ ಗೋಳ ಜಗದಗ ಕೇಳವರು ಯಾರ? ರೈತನ ಈ ಗೋಳ ಜಗದಗ ಕೇಳವರು ಯಾರ?